ಲಸ್ಮಕ್ಕಯ್ಯ, ಲಸ್ಮಕ್ಕಯ್ಯ, ಅಮ್ಮಣ್ಣ ಬರ್ಲಿಲ್ವೇ? ಎಲ್ಗೋತು, ಎತ್ತೋತು ಅಮ್ಮಣಿ?
ಅಮ್ಮಣಿಲ್ಲಪ್ಪ. ಅವಳು ಈಗ ಮನಿಕೆಂಡ್ಲೇನಪ್ಪ. ಸುಮ್ಕೊಂಡಿತೈತೆ ಈಟತ್ನ ಮನಿಕೆ ಮತ್ ಕಣಪ್ಪ. ಒಳ್ಳೆ ಬೈಗಾದಾಗ ಮನಿಕೆ ಮಕ್ತಾಳ. ಮಧ್ಯಾಹ್ನತ್ನಾಗ ಅಮ್ಮ ಪಾಪ ಏಟ ಏಟ ಮನಗ್ಸ್ಬೇಕಂತ ನೋಡ್ತಾಳೆ, ಮನಿಕೆಮಲ್ಲ. ಸಿಸ್ವಾರ ಇದ್ರು ಹೋಗುತ್ತತ್ತ. ಯಾಕೆ ರಜೆ ಕೊಟ್ಟಾರ ಇವತ್ತು? ಈಗ ಹೋಗ್ಯವ್ರಂತೆ ಮೇಡಮ್ಗಳು, ಅದಕ್ಕೆ ರಜೆ ಕೊಟ್ಟವ್ರೆ. ಸಿಸ್ವಾರ ಇದ್ರೇನಿಲ್ಲ ತೊಂದ್ರೆ ತಾಪತ್ರ ಇಲ್ಲಿ, ಸುಮ್ಮನೆ ಹೋಗಿ 4 ಗಂಟೆ ತನಕ ಇದ್ದು ಬರುತ್ತತ್ತ. ಯಾಕಪ್ಪ ಹಿಂಗೆ ಕೂತ್ಕೊಂಡಿದ್ಯಾ ನೀನು?
ಅಮ್ಮ ಎತ್ತೋತು, ಕಾಪಿ ಕಾಸಿಲ್ಲ ಇನ್ನ. ಅದಕ್ಕೆ ಕಾಪಿ ಕಾಸೈತೆ ಅಂತ ಕೂತ್ಕೊಂಡ್ರೆ ಅವ ಅಮ್ಮ ಕಾಪಿ ಕಾಸಲ್ಲ ಅಂಬುತ್ತ, ಹಾಲಿಲ್ಲ ಅಂತೈತಿ. ನಿಮ್ಮ ಮನೆಗೆ ಏನೋ ಒಂದು ತೊಟ್ಟು ಹಾಲಿದ್ರೆ ಕೊಡ ಯಾಕ ಲಸ್ಮಕ್ಕಯ್ಯ, ಕಾಪಿ ಕುಡಿಯಂಗಾಗುತ್ತೆ.
ಒತ್ಕೇನ್ ಮಾಡಲ್ಲ ಕಣೆ ಲಸ್ಮಕ್ಕ. ಬರೀ ಕಾಪಿ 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 ಅಂತಾನೆ. ಕಾಪಿ ಕಾಸು, ಕಾಪಿ ಕಾಸು, ಕಾಪಿ ಮುದ್ದೆ, ಕಾಪಿ ಮುದ್ದೆ. ಬತ್ಕೇನು? ಹ್ಞೂ, ಹೋಗಪ್ಪ ಸೌದೆ ತಂಬ. ಆಗಲ್ಲ ಯಮ್ಮ, ನನ್ನ ಕೈಲಿ ಆಗಲ್ಲ ಅಂತಾನೆ. ಅಂತಪ್ಪ, ಹಂಗೆ ಮಾಡಬಾರ್ದಪ್ಪ, ತರಬೇಕು. ಉಂಡಾನೆ ಹೋಗಿ ಒಂದು ವಾರ ಸೌದೆ ಹೊತ್ಕೊಂಬಂದು ಹಾಕ್ಬೇಕು. ನಿಮ್ಮ ಅಮ್ಮನ ಕೈಲಿ ಆಗಲ್ಲ. ನೀರು ಪರ ಕಾಸಾಕು, ಅಡುಗೆ ಮಾಡಾಕು, ಸೌದೆ ಇದ್ರೆ ಬೋದ್ತವೆ. ಹೋಗ್ಬೇಕನ್ಸಂತಪ್ಪ ನೀನು. ಹೋಗೋದೇ ಇಲ್ಲ.
ಏ ಮಾಡ್ಬಂದೈತೆ ಒಟ್ಟು ಸೌದೆಲ್ಲ ನರ್ಸಲ್ ಗಟ್ಕೊಂಡಂಗಾಗಿವೆ ಯಾಕ? ಐದಾವ ಸಾಕು, ಅವನ್ನ ಇಕ್ಕಂಬಂದ್ರೆ ಇವ ಅಮ್ಮ ಇದ್ದಂಗ್ಲೇ ತರ್ಬೇಕು. ಇದ್ದಂಗ್ಲೇ ಇದ್ದು ಇನ್ನು ಐದಾವ ಸೌದೆ. ಸೌದೆ ತರಕ್ ಪಾಪ, ಸೌದೆ ತರಕ್ ಪಾಪ ಅಂತೈತಿ. ಎಣ್ಣ ಐದಾವಿ.
ಮದುವೆ ಮಾಡಿದ್ರೊಂದ ಚೆನ್ನಾಗಿರ್ತಿತ್ತಪ್ಪ. ಏನು ಮಾಡ್ತೀಯಾ, ಎಣ್ಣೆ ಸಿಗಲ್ಲ. ನಮ್ಮ ಲಸ್ಮಕ್ಕ, ನಮ್ಮ ಹುಡುಗಿಗೆ ಯಾವ್ದಾನ ಒಂದು ಮದುವೆ ಮಾಡಿ ಅತ್ತ. ಮದುವೆ ಮಾಡಿರತ್ತ ಪೂರೆ ಬಗೆಹರ್ದೋಗುತ್ತೆ. ನನಗೂ ವಯಸ್ಸು ಐತಿ, ಅವನ ಬದುಕು ಮಾಡಲ್ಲ. ನನಗೆ ಬಡ್ಕೊಂಡು ಬಡ್ಕೊಂಡು ಸಾಕಾಗುತ್ತೆ. ಬೇಡ ಕಣಮ್ಮ ತಾಯಿ. ನಮ್ಮ ಅಮ್ಮಣ್ಣಿ ಯಮ ನೀನು ಅವ್ನ ಬದುಕಿಗೆ ಇಕ್ಬೇಕು, ಅವನು ಬದುಕಿಗೆ ಇಕ್ಬೇಕು ಅಂತಾಳ ಅವಳು ಫೋನ್ ಮಾಡ್ದಂಗೆಲ್ಲ. ಏನು ಮಾಡೋಣ, ನಾನು ಬದುಕಿ ಕೇಳ್ತೀನಿ, ಅವ್ನು ಕೇಳಲ್ಲ ಅಂತ ಉಮ್ತಾನೆ, ಸುಮ್ಮನೆ ಕುಕ್ಕಂತಾನೆ. ಇಟ್ಟು 4 ಗಂಟೆ ಹಾಕಿದಂಗೆ ಯಮ ಕಾಪಿ ಕಾಸ್ಪ, ಕಾಪಿ ಕಾಸ್ಪ ಅಂತಾನೆ. ಹಾಲಿಲ್ ಕಣ ಅಂದ್ರೂ ಕೇಳಂಗಿಲ್ಲ. ಏನು ಕಾಪಿ ಕಾಸು, ಕಾಪಿ ಕಾಸು. ಅಯ್ಯೋ ಉಂಬಾಕು, ಅಯ್ಯೋ ಉಮ್ತಾನೆ ಅನ್ಬೇಡ್ಕಣೆ ಅಂತ ಎಟ್ಟೆ ಅನ್ನ ಉಮ್ತಾನ್ ಲಸ್ಮಕ್ಕ. ಏ ಬಿಡತ್ತ, ಉಂಡ್ರು ಉಮ್ತಾನ, ಹಂಗ ಅನ್ಬೇಡ. ಅದು ಯಾಕೆ ಹಂಗಂತೀಯ? <laughs> ಹಂಗ ಅನ್ಬೇಡ, ಸುಮ್ಕಿರು. ನಾನು ಉಂಡಂಗೇನ ಬದುಕು ಮಾಡ್ಬೇಕು ಅಂತ ನಾನು. ಉಮ್ತಾನಲ್ಲ ಹಂಗೆ ಒಂದುವರೆ ಸೌದೆ ತಂದಾಕದ ಯಾತನ ಮನೆಯಾಗ ಬದುಕು ಮಾಡದ. ಒಂದಿಷ್ಟು ನೀರೊಂದು ಹಿಡಿತಾನ ನೋಡಮ್ ಲಸ್ಮಕ್ಕ.
ಋತಕ ಬಂತು. ಋತಕಯ್ಯ ಬಾ, ನಮ್ಮ ಮನೆಗೆ ತಕ್ಕ ಬರ್ತಿರ್ಲಿಲ್ಲ, ಇವತ್ತು ಬರ್ತಾ ಇದೀಯಾ?
ಅಂತಕ್ಕೆ ಯಾರು ಬರಲ್ಲ. ನಿಮ್ಮ ದಡಪ ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ, ನಾವು ಬಂದ್ರು ಹಂಗೆ ಗೊಣ ಗೊಣ ಅಂತಾನೆ. ಅದಕ್ಕೆ ನಿಮ್ಮ ದಡಪ್ಪ ಇದ್ದಾನಲ್ಲ, ಅದಕ್ಕೆ ಯಾರು ಬರಲ್ಲ ನಿಮ್ಮ ಅಂತಕ್ಕೆ. ಹೆಂಗ ಊರಿಗೆ ಹೋಗ್ಯವನಂತೆ, ಅದಕ್ಕೆ ಎಲ್ಲರೂ ಬೋದ್ತಾರೆ. <laughs> ನಿಮ್ಮ ದಡಪ್ಪ ಒಳ್ಳೇನಲ್ಲ. ಅವನು ನಮ್ಮನು ಇವನ್ ಮದುವೆ ಆಗ್ದಂಗೆ ಮಾಡಬೇಕು ಅಂತ. ನಮ್ಮ ಅಮ್ಮನಿ ತಗ ಏನಾನ ಮಾಡಿ ಸೇನೆ ಹಾಕ್ಕೊಂಡು ಎಲ್ಲ ನನ್ನ ಮಕ್ಳಿಗೆ ಆಗ್ಬೇಕು ಅಂತ ಇದು ಮಾಡ್ತಾನೆ ಕಣ್ಲಸ್ಮಕ್ಕ. ನಾವೆಲ್ಲ ಒಂದು ಹುಡುಗ ಮದುವೆ ಮಾಡೋಣ ಅಂದ್ರೆ ಎಣ್ಣೆ ಸಿಗಲ್ ಕಣೆ, ಏನು ಮಾಡ್ತೀಯ? ಹೊಲ ಮನೆ ಎಲ್ಲ ನಮ್ಮ ಹುಡುಗರಿಗೆ ಆಗ್ಬುತ್ತೆ ಅಂತಾನೆ. ಅಂತಾನೋ ಅವ್ನು ಒಳ್ಳೆನಲ್ಲ ನಮ್ಮ ಮಾಮ. ಏನು ಸಂತು, ಚೆನ್ನಾಗಿದ್ದೀಯೇನೋ? ನಮ್ಮ ಹುಡುಗರು ಹಂಗಂತವೆ. ಅಮ್ಮ ಸಂತಣ್ಣ ಸಂತಣ್ಣ ಐತೆ ಸಂತಣ್ಣ ಅಂತ. <laughs> ಅಜ್ಜಿ, ಏನು ಮಾಡ್ತಿದ್ದೆ? ಏನಿಲ್ಲಮ್ಮ, ಈಗ ಇಲ್ಲಿ ಕುಕ್ಕೊಂಡಿದ್ದೆ. ಆಗಲೇ ಇಲ್ಲಿ ಕುಕ್ಕೊಂಡಿದ್ಲು ನಮ್ಮಳು ಪ್ರೇಮ. ಅವಳು ರೀತ ಬಂದು ಯಾತೇತ ಹೇಳ್ತಿದ್ಲು. ಅದಕ್ಕೆ ನಿನ್ನ ಸೊಸೆನ 3 ದಿನ ಕಾಪ್ರ ಮಾಡ್ಲಿಲ್ಲ ಹೋಗಿ, ಇಲ್ಲೇನು ಹೇಳ್ತೀಯ ಅಂತೇಳಿ ಸೊಸೆ ಬೈದ್ ಕಳಿಸ್ತಿ. ಹ್ಞೂ, ಇಲ್ಲಿ ಬಂದು ಹೇಳ್ತಾ ಇದ್ದಾಳೆ. ಹ್ಞೂ, ಹಿಂಗೆ ಮಾತಾಡ್ತಿದ್ದೆ ಸಂತಪ್ಪಂತಾಗ ಸುಮ್ಮನೆ. ಹ್ಞೂ, ಹಿಂಗೆ ಯಾವಾಗನ ಬೋದ್ತೀನಿ, ಪಾಪ ತಾಯಿ ಮಗ ಇಬ್ಬರು ಇದ್ದಾರೆ, ಮಾತಾಡ್ಸಣ ಅಂತೇಳಿ. ಹ್ಞೂ, ಅವಳು ಕರ್ಕೊಂಡೋಗಿ ಇಕ್ಕೊಂಡಿದ್ಲು ಇಷ್ಟು ದಿವಸನ. ಇವಾಗ ಇಲ್ಲಿಗೆ ಬಂದವ್ರು ಏ ಬಿಡತ್ತ, ಅಲ್ಲಿ ಯಾರು ಇರ್ತಾರೆ? ಇವನು ಆಗ್ಲ ಊರಿಗೆ ಹೋಗೋಣ ಅಮ್ಮ, ನಮ್ಮನ್ಗೆ ಹೋಗೋಣ, ನಮ್ಮನ್ಗೆ ಹೋಗೋಣ ಅಮ್ಮನಂತೆ. ಅದಕ್ಕೆ ಅವ್ರ ಅಕ್ಕ ಊರಾಗಿದ್ದ. ಹ್ಞೂ, ಈಗ ಅದೇ ಬಂದವನು. ಹೌದೇನು? ಹ್ಞೂ, ಸಂತಪ್ಪಣ್ಣ ಮದುವೆ ಮಾಡ್ಬೇಕು ಹಂಗಾದ್ರೆ. ಹ್ಞೂ, ಕೆಂಚಜ್ಜಿ ಇನ್ನ ಮದುವೆ ಮಾಡಲ್ಲೇ? ಮಾಡ್ಬೇಕಮ್ಮ. ಎಲ್ಲ ಹೆಣ್ಣಿದ್ರು ನೋಡ್ರಮ್ಮ ನಿಮ್ಮೂರ್ ಕಡೆಗೆ ಯಾವ್ದನ ಆತು. ಯಾರು ಹೆಣ್ಣು ಕೊಡ್ತಾರೆ ಹೇಳಮ್ಮ ಅವನಿಗೆ? ಅವನಿರ ಇದಕ್ಕೆ ನಾನು ಹೇಳ್ತೀನಿ ಉಣ್ಬೇಡ ಅಂತ. ಉಂಡು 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 ನೋಡ್ರ ಆಸ್ ದಪ್ಪಾಗಿ ಅವನೇ. ಹಂಗೆ ದಪ್ಪಾಗಿ ನನಗೆ ಯಾರು ಹೆಣ್ಣು ಕೊಡ್ತಾರೆ ಹೇಳ ಯಾರು ತಮ್ಮ ನೇನಾನ? ಹ್ಞೂ, ಏ ನೋಡ್ತಿದ್ದಂಗೆ ಬೇಡಪ್ಪ ಸ್ವಾಮಿ, ಇಂಥನೇ ಅದಕ್ಕೆ ಭೂತಪ್ಪಿದ್ದಂಗೆ ಇದ್ದಾನೆ ಅಂತಾರೆ. ಏನು ಮಾಡ್ತೀಯಮ್ಮ ಪಾಪ, ಅವ್ನ್ ಶರೀರನೇ ಅಂತದ್ದು. ಹ್ಞೂ, ಭಾಳ ಒಳ್ಳೆ ಹುಡುಗ ಕಣೆ. ಹ್ಞೂ, ಏನು ಮಾಡ್ತೀಯ, ಒಬ್ರು ಸುದ್ದಿಗೆ ಹೋಗಲ್ಲ, ಮನೆ ತಾಗೇ ಇರ್ತಾನೆ, ಎತ್ತು ಹೋಗಲ್ಲ, ಏನಿಲ್ಲ. ಹ್ಞೂ, ಹಿಂಗೆ ಅಮ್ಮ ಸೌದೆ ತಂದಾಕೊಂದಾಕ ತಂದಾಕಲ್ಲ, ಬ್ಯಾಡ್ಲಿಲ್ಲ ಅಂದ್ರೆ ತಂದಾಕ್ತಾನೆ ಹೆಂಗೆ ಅವನು. ಹ್ಞೂ, <laughs> ಕಾಪಿ ಕಾಸು ಅಂತಿದ್ನಂತೆ, ಅದಕ್ಕೆ ಹಾಲಿಲ್ಲ ಅಂದಿದ್ಕೆ ಯಮ್ಮಬ್ಬ ಕಾಪಿ ಕಾಸು ಅಂತ ಬಲಂತ ಮಾಡ್ತಾನೆ.
ಯಮ್ಮ ಬಾರೆಲೆ, ಯಮ್ಮ ಬಾರೆಲೆ, ಯಮ್ಮ ಋತ ಕೈನೂ ಬಂದೈತೆ, ಲಸ್ಮ ಕೈನೂ ಬಂದೈತೆ, ಬಾರೆಲೆ ಯಮ್ಮ, ಕಾಪಿ ಕಿಕ್ಕೊಂತೋಟ. ಯಮ್ಮ ಬಾರಮ್ಮ, ಕಾಪಿ ಕಾಸು. ಯಮ್ಮ, ಯಮಲೇ.
ಅಯ್ಯೋ ಅಯ್ಯೋ ಅಯ್ಯೋ, ಕಾಪಿ ಕಾಪಿ ಕಾಪಿ. ತಡಿ, ನಮ್ಮ ಮನೆಗೆ ನಮ್ಮ ಪ್ರೇಮ್ ಕಾಸು ತಳ್ತೀರ ಅಂತ ತಂದು ಕೊಡ್ತೀನಿ. ಹ್ಞೂ, ಏ ನನಗೆ ಕಾಪಿ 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 ಕಾಪಿ. ಹಂಗೆ ಒಬ್ಬೊಬ್ರಿಗೆ ಕಾಪಿ ಅಂದರೆ ಬೋಲ್ ಇಷ್ಟ. ಹ್ಞೂ, ಯಾವಾಗಲೂ ಇರ್ಬೇಕು ಒಂದೊಂದು ಲೋಟಕ್ಕೆ ಸುಮ್ಮನೆ ಕುಡಿತಿರ್ತಾರೆ ಆಗ್ಲಲ್ಲ. ಕಾಪಿ ಟೀ ಅಂದರೆ ಒಬ್ಬೊಬ್ರಿಗೆ ಬೋಲ್ ಇಷ್ಟ ಕಣಜ್ಜಿ. <laughs> ನಿಮ್ಮೂರಾಗ ಯಾವನ ಹೆಣ್ಣಿದ್ವೇನಮ್ಮ? ಹೆಣ್ಣಿದ್ರೆ ಹೇಳು, ಮದುವೆ ಮಾಡ್ಸೋಣ, ಚೆನ್ನಾಗಿ ನೋಡ್ಕೊಂತ ಕಣಮ್ಮ. ಹ್ಞೂ, ಏನು ಹೊಲ ಐತಿ, ಮನೆ ಐತಿ ಎಲ್ಲನ. ಹ್ಞೂ, ಇವನು ಅವ್ರ ದಡಪ್ಪ ಮದುವೆ ಮಾಡಬಾರ್ದು ಅಂತ ಇದ್ದಾನೆ. ಹ್ಞೂ, ಆಸ್ತಿ ಸಿಗುತ್ತೆ ಅಂತ. ಅದಕ್ಕೆ ಪಾಪ ತಾಯಿ ಮಗ ಇಬ್ಬರೇ ಇದ್ದಾರೆ. ಅದಕ್ಕೆ ಅದು ಅವಳಿಗೆ ಏನಾನ ಮಾಡಿಬಿಟ್ಟು ಅವಳು ಹಂಗೇನೆ, ಇವ್ರ ಅಕ್ಕ ಯಾತ ತಲೆ ಕೆಡ್ಸಮಲ್ ಬಿಡು, ಎಲ್ಲ ನನಗೆ ಆಗುತ್ತೆ ಅಂತಾಳೆ. ಹ್ಞೂ, ತಮ್ಮ ಮದುವೆ ಮಾಡಲ್ಲ. ಅವ್ರ ಮಗಳೇ ಐತೇನ, ಕೊಡ್ಬೋದಾಗಿತ್ತು. ಹ್ಞೂ, ಕೊಡಲ್ವಂತೆ. ಏ ಇಲ್ಲ, ಅವಳ ಯಾತಕ್ಕೆ ಕೊಟ್ಟಾಳೆ? ಹ್ಞೂ, ಅವಳು ಕೊಡಲ್ಲ. ಅವೋ, ಅವಳಿನ ನಮ್ಮಮ್ಮನಿ ಓದ್ತಾಳೆ, ನಮ್ಮಮ್ಮನಿ ಒಪ್ಪಲ್ಲ ಅಂತಾಳೆ. ಏ ವಾರಿಗೆ ಸರಿಯಾಗಲ್ಲ ಹೇಳು. ಹ್ಞೂ, ಅವಳ ಎತ್ತ ಕೊಡ್ತಾಳೆ? ಅವಳು ಬೇರೆ ಮದುವೆ ಮಾಡೋದಿಲ್ಲ, ತಮ್ಗೆ ಹುಡುಕಿ ಆಸ್ತಿ ಎಲ್ಲ ನನಗೆ ಆಗುತ್ತೆ ಅಂತ ಅವಳೇನು ಮದುವೆ ಮಾಡಲ್ಲ. ಹ್ಞೂ, ಅದಕ್ಕೇನೆ. ಅಲ್ಲ, ನಿಮ್ಮೂರಾಗ ಯಾವನ ಇಲ್ವಿ ಹೆಣ್ಣಿದ್ರು ನೋಡು. ಅದೇ ಇವಳು ದೀಪನೇ ಇದ್ದಾಳೆ, ನಾನು ದೀಪನೇ ಮದುವೆ ಮಾಡಿಸ್ಬೋದು ಅಂದ್ಕೊಂಡೆ. ಹ್ಞೂ, ದೀಪನ ಮದುವೆ ಮಾಡಿಸಿದ್ರೆ ಒಳ್ಳೇದು, ನೆಂಟ್ರಾಗ್ಬೇಕು ಹೆಂಗೂ, ಕಸ ಕಸ ನೆಂಟ್ರಾಗಬೇಕಲ್ಲ, ಅದಕ್ಕೆ ದೀಪನ್ನೇ ಮದುವೆ ಮಾಡಿಸಿದ್ರೆ ಒಳ್ಳೇದು. ಹ್ಞೂ, ಅದೆಲ್ಲ ನೋಡ್ಬೇಕು, ಅದೆಲ್ಲ ಕೇಳು ಕೆಂಚಜ್ಜಿನ.
ಕೆಂಚಜ್ಜಿ, ಅದೇ ರೀತಾ ಮದುವೆ ಮಾಡ್ಕೊಂಬಂದಿದ್ಲಲ್ಲ, ಆ ಪಿಳ್ಳಿಗೆ ಇವತ್ತು ಡೈವರ್ಸ್ ಕೊಟ್ಟವ್ರೆ. ಅದು ಒಳ್ಳೆ ಪಿಳ್ಳೆ, ಇವಾಗ ಸೆನಕೈತೆ ಎಲ್ಲ ಹೊಂದ್ಕೊಂಡೈತೆ, ಸೆನಕೈತೆ. ಹ್ಞೂ, ಋತಮ್ಮರ್ ಮಂತಾಗೆ ಇರೋದ ಹುಡುಗಿನೇ ಮದುವೆ ಮಾಡ್ಕೊಂತೀನಿ ನೀನು ಸಂತಾಪ್ಗೆ. ಏ, ಏನಂತಾಳ ಏನೋ ಅವಳು ರೀತ ತಿರ್ಗ. ಹ್ಞೂ, ಏ ಇವ್ರು ಮದುವೆ ಮಾಡ್ಕೊಂಬಂದವ್ರೆ ಅಂತ ಪಿಳ್ ಬೇರೆ ಒಪ್ಬೇಕಲ್ಲಮ್ಮ. ಹ್ಞೂ, ಒಪ್ಪಕ್ಕಲ್ಲ ನಮ್ಮ ಸಂತಪ್ಪನ್ನ. ಒಪ್ತಾಳೆ. ಹ್ಞೂ, ಒಪ್ಸಿ ಮಾಡೋ ಜವಾಬ್ದಾರಿ ನಮ್ಮದು. ಬೇಕಾದ್ರೆ ನೀನು ಒಪ್ಕೆ, ನಾವು ಒಪ್ಪಿಸ್ತೀವಿ. ಅವಳ ರೀತನ ಬಗ್ಗೆ ಏನು ಯೋಚನೆ ಮಾಡಬೇಡ. ಅವಳು ಏನೋ ಅನ್ಕೊಂಬ್ಲಾಳು, ಉರ್ಕಂಬ್ಯಾಳ ಅವಳು ಉರ್ಕಂಬ್ಲಿ ಅಂತಲೇ ನಾವು ಈ ಊರಿಗೆ ಅವಳು ಸಸಿಯಾಗಿ ಬರ್ಬೇಕು ಅಂತ ನಾವು ಕಾಯ್ತಿದ್ವಿ. ಹ್ಞೂ, ಅದಕ್ಕೇನೆ ಸಂತಪ್ಪ ಮದುವೆ ಮಾಡ್ಸೋಣ ಅಂತ ಅವಳು.
ಎಲ್ಲೈತಿ ಅಕ್ಕ ಹುಡುಗಿ, ಎಲ್ಲೈತಿ?
ನಮ್ಮೂರಾಗೆ ಐತೆ. ಅದೇ ಅವ್ನು ಪ್ರತಿ ಮದುವೆ ಆಗಿದ್ನಲ್ಲ, ಡೈವರ್ಸ್ ಕೊಟ್ಟಿದ್ದಾನೆ. ಹಾಂ, ಅದಕ್ಕೇನೆ ಅವಳು ಈ ಊರಿಗೆ ಸಸಿಯಾಗಿ ಬಂದು ಅವಳ ಕಣ್ಣೆದ್ರಿಗೆ ಸಲವಾಗಿ ಮಾಡ್ಕೊಂಡು ತಿನ್ಬೇಕು ಅಂತ. ಹೆಂಗ ನೋಡಮ್ಮ, ಪಿಳ್ಳು ಒಪ್ಪೋದಾದ್ರೆ ನಮ್ದೇನಿಲ್ಲ, ತೀರ ಒಪ್ಕೆಮನ. ಹಾಂ, ಪಿಳ್ಳು ಒಪ್ಕೆಬೇಕಲ್ಲ ಅದೇ. ಹಾಂ, ಒಪ್ಕೊಂಡ್ರೆ ಸಾಕತ್ತ, ಒಪ್ಕೊಂಡತ್ತ ಚೆನ್ನಾಗಿ ಇತ್ಕೊಂಡು ಹೋದ್ರೆ ಸಾಕು. ಒಟ್ಟೆ ನಮ್ಮ ಮನೆ ಭಾಳ ಬದುಕ ಮಾಡ್ಕೊಂಡು. ಹ್ಞೂ, ಏನು ಹೊಲ ಐತಿ, ಹ್ಞೂ, ಏಟ ಓಟನ ನಮ್ದೇನೆ ಆತು ಇಲ್ಲ ಅಂಬಂಗಿಲ್ಲ, ಏನಿಲ್ಲ. 5 ಎಕರೆ ಹೊಲ ಐತಿ. ನಮ್ಮ ಅಮ್ಮಣಿನೂ ಯಾವ್ದು ತಲೆ ಕೆಡಿಸಮಲ್ಲ, ನನಗೆ ಓಟೆ ಹೇಳ್ತೀನಿ. ಹ್ಞೂ, ಅದು ಏ ಬಿಡು, ಮದುವೆ ಆಗಿದ್ರೆ ಏನು ಆಸ್ತಿ ನನಗೆ ಬರುತ್ತೆ ಅಂಬುತ್ತೆ, ಯಾರು ಹೆಣ್ಣು ಕೊಡಲ್ಲ ಇವನಿಗೆ ಅಂತಾಳೆ ನಮ್ಮ ಅಮ್ಮಣಿ. ನೋಡಿ ಮಾಡಮ್ಮ ಅಂತ ನಾನು ನಮ್ಮ ಅಳಿಗೂ ಹೇಳಿರಿ, ಅವ್ರು ಯಾರು ತಲೆನೇ ಕೆಡಿಸ್ಕೊಂಬಲ್ಲ. ನನ್ನ ಅಳಿಯನು ಹಂಗೇನೆ. ಹ್ಞೂ, ಯಾರು ಯಾತ ತಲೆ ಕೆಡಿಸ್ಕೊಂಬಲ್ಲ ಕಣಮ್ಮ. ಹ್ಞೂ, ಯಾರು ಯಾತ ತಲೆ ಕೆಡಿಸ್ಕೊಂಬಲ್ಲ. ನನ್ಗೆ ಹೇಳಿ ಹೇಳಿ ಸಾಕಾಯ್ತು ಲಸ್ಮಕ್ಕ. ಅದಕ್ಕೆ ನೀನು ನೋಡಿ ಎಲ್ಲ ಮಾಡ್ರಮ್ಮ ನಿಮ್ದು ಅಮ್ಮಯ್ಯ. ಹ್ಞೂ, ನಾನು ಮದುವೆನೇ ಮಾಡೋದು ಬೇಡ ಅಂತ ಸುಮ್ಮನಾಗಿದ್ದೀವನೇನು ಯಮ್ಮ, ಮದುವೆ ಮಾಡಮ್ಮ, ಹ್ಞೂ, ಸಸಿ ಬತ್ತಾಳೆ ಮಾಡಿಕ್ತಾಳೆ ಅಂತಾನೆ. ಇಲ್ಲ, ಮಾಡ್ಬೇಕು, ಹಂಗೆ ಬಿಟ್ರೆ ಹೆಂಗೆ ಸರಿ ಹೋಗುತ್ತೆ ಪಾಪ. ಹ್ಞೂ, ಇಲ್ಲ ಮಾಡ್ಬೇಕು ಹೇಳು ಸಂತಪ್ಪಣ್ಣಗೆ. ಹ್ಞೂ, ನಾನು ಇಷ್ಟು ದಿನ ಗೊತ್ತಾಗಲಿಲ್ಲ ಸಂತಪ್ಪಣ್ಣ ಇತ್ಲಾಗೆ ಎಲ್ಲ ಗೊತ್ತಿರಲಿಲ್ಲ, ಇನ್ನೇನು ಇವ್ರು ಇರ್ತಿರ್ಲಿಲ್ವಲ್ಲ. ಆಮೇಲೆ ಎಷ್ಟೊಂದು ದಿವಸ ಆಯಿತು ಊರಿಗೆ ಹೋಗಿ ಬೋತ್ರಲ್ಲ ಅಂತ ಅಂದ್ಕೊಂಡಿದ್ದೆ. ಹ್ಞೂ, ನನಗೆ ಗೊತ್ತಿದ್ರೆ ಮುಂಚೆನೇ ಹೇಳ್ತಿದ್ದೆ. ಅದೇ ಮತ್ತೆ. ಹ್ಞೂ, ಪಾಪ ಮುಂದಾಗಲೇ ಗೊತ್ತಿದ್ರೆ ಏಳಾಳು. ಹ್ಞೂ, ಸುಮ್ಮನೆ ಮದುವೆ ಆಗಪ್ಪ, ನಾವು ಹುಡುಗಿನ ತೋರಿಸ್ತೀವಿ, ಕರ್ಕೊಂಡೋಗಿ ನೋಡ್ಕೊಂಬರ. ಹ್ಞೂ, ಅವರು ಒಂದಿನ ಬಂದು ನೋಡ್ಕೊಂಡು ಬರ್ತಾರೆ. ಹ್ಞೂ, ಎಲ್ಲ ನಾವೆಲ್ಲ ಮಾಡಿಸ್ತೀನಿ ಕೆಂಚಜ್ಜಿ, ಚೆನ್ನಾಗಿ ಕಿತ್ಕೊಂಡು ಹೋಗ್ತಾಳೆ, ನಾನೆಲ್ಲ ಬುದ್ಧಿ ಹೇಳ್ತೀನಿ. ಹ್ಞೂ ಸಂತಪ್ಪ, ಆಗ ಹಂಗ ನಾವು ತೋರ್ಸಿರೋ ಅಂತ ಹುಡುಗಿನ.
ಹಾಕ್ತೀನಿ ಅಕ್ಕ. ಹ್ಞೂ, ಹುಡುಗಿ ಒಳ್ಳೆ ಆಗ್ಬೇಕು ಅಷ್ಟೇ. ಹ್ಞೂ, ಒಳ್ಳೆ ಹುಡುಗಿ ಆಗ್ಬೇಕು.
ಒಳ್ಳೆಯರೇ ಕಣಪ್ಪ, ಭಾಳ ಒಳ್ಳೆ ಹುಡುಗಿ, ಬುದ್ಧಿ ಕಲ್ತ್ಕೊಂಡಾಳ ಅವಳು. ಇವಾಗ ಒಂದ್ಸತಿ ಕೈ ಸುಟ್ಕೊಂಡ್ಮೇಲೆ ಇವಾಗ ಹೆಂಗಿರ್ಬೇಕು ಅನ್ನೋದು ಅವಳಿಗೂ ಗೊತ್ತಿರುತ್ತೆ. ಅದಕ್ಕಾಗಿ ಏನು ಮನೆ ಐತೆ, ಹೊಲ ಐತೆ, ನೆಮ್ಮದಿ ಮಾಡ್ಕೊಂಡು ಉಣ್ಬೋದು. ಅವಳು ಅದೇ ಇವಾಗ ಅಂಬೋದು, ಬಡವರಾದ್ರೂ ಪರವಾಗಿಲ್ಲ, ನಾನು ಚೆನ್ನಾಗಿ ನೋಡ್ಕ್ಯಮ್ಮ ಅಂತ ಆಗ್ಬೇಕು ಅಂತ. 1 ರೂಪಾಯಿ ಖರ್ಚು ಮಾಡಲ್ಲ ಕಣಮ್ಮ ಋತಮ್ಮ. ಹ್ಞೂ, ಬೇಕಾದ್ರೆ ಎಲ್ಲಾನ ಕೆಲ್ಸಕ್ಕೆ ಪಲ್ಸಕ್ಕೆ ಕೂಲಿ ಪಾಲಿ ಹೋದ್ರೆ ಯಾರಿಗಾನ ಪಾಪ 1 ರೂಪಾಯಿ ದುಡ್ಡು ಖರ್ಚು ಮಾಡಲ್ಲ, ಹಂಗೆ ಇಕ್ಕೆಂತಾನೆ ಕಣಮ್ಮ. ಹ್ಞೂ, ಒಂದೊಂದು ಸತಿ ಮಗಳ ಬದುಕು ಮಾಡಲ್ಲ, ಏಳಿರ್ ಮಾಡ್ತಾನೆ ತಿಳಿದು ಬಿಟ್ಟಂಗೆ. ಒಟ್ಟಿನಲ್ಲಿ ಒಂದು ಸ್ವಲ್ಪ ಅವನ್ನ ನಯಸಿಗೆ ತಕೋಬೇಕು. ಹ್ಞೂ, ಹಂಗೆ ಏನು ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ 100 ರೂಪಾಯಿ ಐತೆ ಅಂದ್ರೆ 100 ರೂಪಾಯಿ ಒಬ್ರಿಗೆ ಕೊಡಲ್ಲ, ಮುಡ್ಸಿ ಮುಡ್ಸಿ ಹಂಗೆ ಇಕ್ಕೆಂತಾನೆ. ಭಾರಿ ಬುದ್ಧಿವಂತ ದುಡ್ಡನಾಗ ಮಾತ್ರ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ರೀತನ ಎದುರಿಗೆ ಇವಾಗ ದೀಪನ ಇವನಿಗೆ ಸಂತಪ್ಪನಿಗೆ ಮದುವೆ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತಲ್ಲ. ಇವಾಗ ಇವನಿಗೂ ಪಾಪ ಯಾರು ಹೆಣ್ಣು ಕೊಡಲ್ಲ, ತಾಯಿ ಮಗಳಿಬ್ರೇನೆ. ಇವ್ರ ಅಕ್ಕ ಹೆಂಗೆ ಅಂದರೆ ತಮ್ಮನ ಮದುವೆ ಮಾಡಲಿಲ್ಲ ಅಂದರೆ ಆಸ್ತಿ ನನಗೆ ಆಗುತ್ತೆ ಅಂತೇಳಿ ಇದು ಮಾಡ್ತಾಳೆ. ಇವ್ರ ದಡಪ್ಪನೂ ಹಂಗೆ ಅಂತ ಇದ್ದಾನೆ. ಅದು ಆಸ್ತಿಗೋಸ್ಕರ ಕಾತ್ಕೊಂಡಿದ್ದಾರೆ, ಮದುವೆ ಮಾಡಲಿಲ್ಲ ಅಂದ್ರೆ ತಿಳಿಯಲ್ಲ ಅಂತ. ಪಾಪ ಈ ಅಜ್ಜಿ ಮದುವೆ ಮಾಡಬೇಕು ಮದುವೆ ಮಾಡಬೇಕು ಅಂತೈತೆ, ಯಾರು ಏನು ಕೊಡಲ್ಲ. ಅದಕ್ಕಾಗಿ ನಾ ದೀಪನ ಮದುವೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ವಿ. ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ನೀವು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತೇಳಿ ಎಲ್ಲರ ಹತ್ರ ಕಳಕಳಿಯಿಂದ ಬೇಡ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.